ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಸರ್, ಹೇಳಿ ಸರ್.
ಸರ್, ಇದು ಸುಜುಕಿ ಯಾವುದು ಸಮ್ಮರಣ್ಣ ಗಾಡಿ?
ಹೌದು ಸರ್, ಹೌದು.
ಮಾಡಲ್ ಎಷ್ಟು ಗಾಡಿ ಇದೆ?
Sir, nineteen ninety nine.
Owner ಎಷ್ಟಾಗಿದೆ ಗಾಡಿ?
First owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
Documents, insurance, fitness lapse ಇದಾವೆ ಸರ್.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಾಗೆ ಕೊಡ್ತೀವಿ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ರನ್ನಿಂಗ್ ಮೀಟರ್ ಆಫ್ ಆಗೈತೆ ಸರ್.
ಆಫ್ ಆಗಿದೆಯಾ?
ಹ್ಞೂ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಎಲ್ಲ ಏಯ್ಟಿ ಪರ್ಸೆಂಟ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಇಂಜಿನ್ ಚೆನ್ನಾಗೈತೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ತರ್ಟಿ ಫೈವ್ ಬರುತ್ತೆ ಸರ್.
ತರ್ಟಿ ಫೈವ್ ಕೊಡುತ್ತೆ.
ಹೌದು ಸರ್.
ಲೊಕೇಶನ್ ಗಾಡಿ ಇರೋದು?
ಸರ್, ಇದು ಗುಲ್ಬರ್ಗ ಹತ್ರ.
ಗುಲ್ಬರ್ಗ.
ಗುಲ್ಬರ್ಗ ಹತ್ರ ಹುಮ್ನಾಬಾದ್ ಅಂತ.
ಹ್ಞೂ ಹ್ಞೂ ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ ಇದು?
ಮೈಲೇಜ್ ತರ್ಟಿ ಫೈವ್ ಕೊಡುತ್ತೆ sir.
Thirty five. C C ಎಷ್ಟು ಬರುತ್ತೆ ಗಾಡಿ ಇದು?
ಸರ್, ಸಿ ಸಿ ಅಷ್ಟೊಂದು ಗೊತ್ತಿಲ್ಲ ಸರ್ ನಮಗೂ.
ಹ್ಞೂ ಹ್ಞೂ ಲೊಕೇಶನ್ ಇಲ್ಲಾಂದರೆ?
ಗುಲ್ಬರ್ಗ ಹತ್ರ ಹುಮ್ನಾಬಾದ್ ಹತ್ರ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಸರ್, ಗಾಡಿ ರೇಟ್ ನಾವು ತೊಗೊಂಡಿರೋದು ಸೆಕೆಂಡ್ ಆಗೇನೆ. ಇವಾಗ ಸ್ವಲ್ಪ ಅರ್ಜೆಂಟ್ ಆಗಿತ್ತು, ಅದಕ್ಕೆ ಸೆಲ್ ಮಾಡ್ತಾ ಇರೋದು.
ಇವಾಗ ಎಷ್ಟು ಹೇಳ್ತೀರಾ?
ಎಷ್ಟು ತಗೋಬೋದು ಅಂತ ಗೊತ್ತಿಲ್ಲ ಸರ್ ನಮಗೂ, ಎಷ್ಟು ಹೇಳ್ಬೇಕು ಅಂತ.
ನೈಂಟೀನ್ ಎಷ್ಟು ಮಾಡಲ್ಲ?
Ninety nine.
Ninety Naina?
ಹ್ಞೂ ಸರ್.
ನಿಮ್ಗೆ ಎಷ್ಟು ಕೊಡ್ಬೇಕಂತಿದ್ದೀರಾ ಗಾಡಿಗೆ?
ಸರ್, ಒಂದು ಟ್ವೆಂಟಿ ಫೈವ್ ಅಂದರೆ ಬಿಡ್ಬೇಕಂತ.
ಇಪ್ಪತ್ತೈದು ಸಾವಿರನಾ? ಏನು ಹೆಚ್ಚು ಕಮ್ಮಿ ಮಾಡ್ತೀರಾ, ಫೈನಲ್ ಇದು?
ಫೈನಲ್ ಸರ್, ನಾವು ಅಷ್ಟಕ್ಕೆ ಅದಕ್ಕಿಂತ ಜಾಸ್ತಿನೇ ತಂದಿರೋದು, ಬೆಂಗಳೂರಿಂದ ತರಿಸಿರೋದು.
ಹಾಂ ಹಾಂ
ಮಾಡಿಕೇಶನ್ ಮಾಡ್ಸೋಕ್ಕೆ ಇವಾಗ ಸ್ವಲ್ಪ ಅರ್ಜೆಂಟ್ ಅಮೌಂಟ್ ಬೇಕಾಗಿತ್ತು, ಅದಕ್ಕೆ ಸೆಲ್ ಮಾಡೋಣ ಅಂತ.
ಹ್ಞೂ ಒಂದು ಇಪ್ಪತ್ತೈದು ಸಾವಿರ ಕೊಡ್ತೀರಾ ಫೈನಲ್?
ಹೌದು ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಇಪ್ಪತ್ತೈದು ಸಾವಿರಕ್ಕೆ ಗಾಡಿ ಕೊಡಿ ಅಣ್ಣ.
ಹ್ಞೂ, okay.
Thank you.
Welcome sir.